ಈ ಜಾಗಕ್ಕೆ ನಂಬರ್ ಇಲ್ಲ, ಕಂದಾಯ ಖಾತೆ ಏನು ಕಟ್ಟಂಗಿಲ್ಲ. ಇದು ಮನುಷ್ಯನ ನಿಜವಾದ ಸೈಟು, ಇದು ನಿಜವಾದ ಅರಮನೆ. ಸೊ ಸತ್ಯ ಅರ್ಥ ಮಾಡ್ಕೊಳ್ಳಿ. ಎಷ್ಟೇ ಕೋಟಿ ಆಸ್ತಿ ಹಣ ಇದ್ರು, ಚಿನ್ನದ ತಟ್ಟೆಲಿ ಊಟ ಮಾಡಿದ್ರು, ಕೊನೆಗೆ ಬಂದು ನೆಮ್ಮದಿಯಾಗಿ ನಿದ್ದೆ ಮಾಡೋದಿಲ್ಲ.
ಗುರು, ದುಡ್ಡಿರ್ಬೇಕು ಇಲ್ಲ ದುಡಿತಾ ಇರ್ಬೇಕು ಗುರು, ಅವಾಗ ಮನುಷ್ಯನಿಗೆ ಬೆಲೆ. ಏನಂತೀರಾ ಫ್ರೆಂಡ್ಸ್? ಕಾಮೆಂಟ್ ಮಾಡಿ.
ಹೆಸರಿಡೋದು ಅಪ್ಪ ಅಮ್ಮನ ಕೆಲಸ, ಹೆಸರು ಮಾಡೋದು ನಮ್ ಕೆಲಸ. ಕಷ್ಟನೇ ಇಷ್ಟಪಟ್ರೆ ಕಷ್ಟ ಅನ್ನೋದೇ ಇರಲ್ಲ. ತಲೆ ಕೆಡ್ಸ್ಕೊಂಡು ಕೆಲಸ ಮಾಡಬೇಡಿ, ತಲೆ ಓಡಿಸಿ ಕೆಲಸ ಮಾಡಿ. ಯಾವತ್ತೇ ಆಗ್ಲಿ ಮಾಡೋ ಕೆಲಸನ ಯಾವತ್ತೂ ಕೀಳಾಗಿ ನೋಡ್ಬಾರ್ದು. ಯಾವಾಗ್ಲೂ ನಮ್ಮವ್ರು ನಮ್ ಜೊತೆ ಇರ್ತಾರೆ ಅಂತ ಬದುಕೋಕ್ಕಿಂತ ನಾವು ಮಾಡೋ ಕೆಲಸ ನಮ್ ಜೊತೆ ಇದೆ ಅಂತ ಹೆಮ್ಮೆಯಿಂದ ಬದುಕಬೇಕು. ಜೀವನದಲ್ಲಿ ಮುಂದೆ ಬರ್ತೀವಿ. ನೀನ್ ಮಾಡೋ ಕೆಲ್ಸಕ್ಕೆ ಯಾರೋ ಅವಮಾನ ಮಾಡಿದ್ರು ಅಂತ ಸುಮ್ಮನೆ ಕೂರ್ಬೇಡ. ನೀನ್ ಮಾಡೋ ಕೆಲಸ ಯಾವ್ದಾದ್ರೂ ಏನು, ಅದರಿಂದ ನಿನ್ ಜೀವನ ಸಾಕ್ತಿದ್ದೆ ತಾನೇ. ಆ ಕೆಲ್ಸಕ್ಕೆ ಗೌರವ ಕೊಡ್ಬೇಕೆ ಹೊರತು ಅವಮಾನ ಮಾಡಬಾರ್ದು. ನಿಜ ಅಲ್ವಾ ಫ್ರೆಂಡ್ಸ್? ಕಾಮೆಂಟ್ ಮಾಡಿ. ಹಣವನ್ನ ಯಾರಿಗಾದ್ರೂ ಖರ್ಚು ಮಾಡು, ಪರವಾಗಿಲ್ಲ, ಮತ್ತೆ ಸಂಪಾದಿಸ್ಕೋಬಹುದು. ಆದ್ರೆ ಸಮಯವನ್ನ ಕೇವಲ ಅರ್ಹತೆ ಇರುವವರಿಗೆ ಮಾತ್ರ ಖರ್ಚು ಮಾಡು. ಯಾಕೆಂದ್ರೆ ಕಳೆದು ಹೋದ ಸಮಯ ಮತ್ತೆ ಬರೋದಿಲ್ಲ.
ಜೀವನದ ಹೋರಾಟದಲ್ಲಿ ಯಾವಾಗ್ಲೂ ಒಬ್ಬರೇ ಹೋರಾಡೋದು ಕಲ್ತ್ಕೊಳ್ಳಿ. ಗೆದ್ದ ಮೇಲೆ ಪಟ್ಟ, ಸತ್ತ ಮೇಲೆ ಚಟ್ಟ. ಯಾವಾಗ್ಲೂ ಒಬ್ಬರೇ ಹತ್ಬೇಕು.
ಜೀವನದಲ್ಲಿ ನೂರಾರು ಸಂಬಂಧಗಳು ಇರೋದಕ್ಕಿಂತ ನಮ್ಮನ್ನು ಅರ್ಥ ಮಾಡಿಕೊಂಡು ಭಾವನೆಗೆ ಸ್ಪಂದಿಸುವ ಒಂದು ಸಂಬಂಧ ಇದ್ರೆ ಸಾಕು, ಅದು 100 ಸಂಬಂಧಗಳಿಗೆ ಸಮ. ಜೀವನದಲ್ಲಿ ನೂರಾರು ಸಂಬಂಧಗಳು ಇರೋದಕ್ಕಿಂತ ನಮ್ಮನ್ನು ಅರ್ಥ ಮಾಡಿಕೊಂಡು ಭಾವನೆಗೆ ಸ್ಪಂದಿಸುವ ಒಂದು ಸಂಬಂಧ ಇದ್ರೆ ಸಾಕು, ಅದು 100 ಸಂಬಂಧಗಳಿಗೆ ಸಮ. ಜೀವನದಲ್ಲಿ ನೂರಾರು ಸಂಬಂಧಗಳು ಇರೋದಕ್ಕಿಂತ ನಮ್ಮನ್ನು ಅರ್ಥ ಮಾಡಿಕೊಂಡು ಭಾವನೆಗೆ ಸ್ಪಂದಿಸುವ ಒಂದು ಸಂಬಂಧ ಇದ್ರೆ ಸಾಕು, ಅದು 100 ಸಂಬಂಧಗಳಿಗೆ ಸಮ.
ಏನಂತೀರಾ ಫ್ರೆಂಡ್ಸ್? ಕಾಮೆಂಟ್ ಮಾಡಿ. ಫ್ರೆಂಡ್ಸ್, ಒಂದು ಚಿಕ್ಕ ವಿನಂತಿ, ದಯವಿಟ್ಟು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಮತ್ತಷ್ಟು ವಿಡಿಯೋ ಮಾಡಲು ಸಹಾಯವಾಗ್ತದೆ. ಲೈಕ್ ಮಾಡಿ ಫ್ರೆಂಡ್ಸ್.